ತಿಮರೋಡಿ, ಧರ್ಮಸ್ಥಳ ಮಂಜುನಾಥ ಸ್ವಾಮಿಗೆ ಅಣ್ಣಪ್ಪ ಸ್ವಾಮಿಗೆ ಕೈ ಮುಗಿಯೋದು ವೇಸ್ಟ್, JCB ತಗೊಂಡು ಹೋಗಿ ಅಗಿಯೋಣ ಅನ್ನುವಂಥ ವಿಡಿಯೋ ಎಲ್ಲೆಡೆ ವೈರಲ್ ಆಗುತ್ತೆ. ತಾವೇನ್ ಸಮರ್ಥಿಸ್ಕೊಳ್ತೀರಾ ಈ ವಿಚಾರವಾಗಿ?
ಆ ವೈರಲ್ ವಿಡಿಯೋವನ್ನು ನೀವು ಒಂದ್ಸಲ ನೋಡಿ. ಮಂಜುನಾಥ ನನ್ನದು, ಅಣ್ಣಪ್ಪ ನನ್ನದು, ನಾನು ನಂಬುವಂಥ ಶಕ್ತಿಗಳು. ಸೌಜನ್ಯ ಅನ್ನುವಂಥ ಮಗಳಿಗೆ ಅದೆಷ್ಟೋ ಅಪ್ರಾಪ್ತ ಹೆಣ್ಣು ಮಗಳ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ನಾಂದಿ ಆಡ್ಲಿಕ್ಕೆ ಅಂತ ಹುಟ್ಟಿದಂಥ ಮಗು. ಈ ಮಗುವನ್ನು ಹಗಲೊತ್ತಿಗೆನೆ ಎತ್ತಾಕೊಂಡೋಗಿ ರಸ್ತೆಯ ಬದಿಯಲ್ಲಿ, ರಾಜ ರಸ್ತೆಯಲ್ಲಿ ಬಿಸಾಡಿ ರೇಪ್ ಮಾಡಿ ಅವಳ ಮರ್ಮಾಂಗಕ್ಕೆ ಮಣ್ಣು ಜಡ್ದು ಎದೆಯ ಮೇಲೆಲ್ಲ ಕಚ್ಚಿ ಅತ್ಯಾಚಾರ ಮಾಡಿದಂಥ ಮಗುವಿಗೆ ಮನೆಯವರು ಇಂಥವರೇ ಆರೋಪಿ ಅಂತ ಹೇಳಿದ್ರೆ ಸ್ಟೇಷನ್ಗೆ ಹೋದ್ರೆ ಇನ್ನು ಅದರ ತನಿಖಾಧಿಕಾರಿ ಯೋಗೀಶ ಹೇಳ್ತಾನೆ, ಈ ಹೆಸರನ್ನು ಬಿಟ್ಟು ಬಿಡಿ, ಪತ್ತೆ ಮಾಡಿ ಕೊಡಿ ಅಂತ ಬರೀರಿ, ನೀವು ಅತ್ಯಾಚಾರ ಮಾಡುವಾಗ ನೋಡಿದ್ದೀರಾ ಇಂಥವ್ರು ಇದ್ರು ಅಂತ ಹೇಳಿ. ಯಾರಿಗೆ ಹೇಳೋದು? ತಾಯಿ ತಂದೆಗೆ ಹೇಳೋದು. ಒಬ್ಬ ತನಿಖಾಧಿಕಾರಿ ಯೋಗೀಶ ಇಡೀ ಪ್ರಕರಣವನ್ನು ನಾಶ ಮಾಡಿದವ, ಇವನು ಹೇಳುವಂಥದ್ದು.
ತನಿಖಾಧಿಕಾರಿ
ಹಾಗಾದ್ರೆ 13 ವರ್ಷದಿಂದ ಹೋರಾಟ ಮಾಡಿ ಮಾಡಿ ಇಂತಹ ಮಗುವಿಗೆ ನ್ಯಾಯ ಸಿಗುವುದಿಲ್ಲ. ಈ ಎಲ್ಲ ಕಾರ್ಯಾಂಗದ ವ್ಯವಸ್ಥೆಗಳು ಈ ರಿಪಬ್ಲಿಕ್ ಆಫ್ ಧರ್ಮಸ್ಥಳದ ಮುಂದೆ ಕೈಕಟ್ಟಿ ತಲೆ ತಗ್ಗಿಸಿ ನಾಯಿಗಳಾಗೆ, ಎಲ್ಲ ಕಾರ್ಯಾಂಗದ ವ್ಯವಸ್ಥೆ ನಾಯಿಗಳಾಗೆ ತಲೆ ತಗ್ಗಿಸಿ ಅತ್ಯಾಚಾರಿಗಳ ಕಾಲಬುಡದಲ್ಲಿ ಕೂತಾಗ ನಾವು ಏನ್ ಮಾಡ್ಬೇಕು? ಅಣ್ಣಪ್ಪ ಮಂಜುನಾಥನಿಗೆ ನಾನು ಒಬ್ಬ ಮಂಜುನಾಥ ಸ್ವಾಮಿ ಅಣ್ಣಪ್ಪನ ಭಕ್ತನಾಗಿ ನಾನು ಹೇಳುವುದೇನು, ನ್ಯಾಯ ಸಿಗಲಿಲ್ಲ ಅಂದ್ರೆ ಅಂತ ದೇವಸ್ಥಾನ ನಮ್ಗೆ ಯಾಕೆ ಬೇಕ್ರಿ?
ನಂಬಿಕೆ ಕಳ್ಕೊಂಬಿಟ್ರಾ?
ಯಾಕೆ ಬೇಕು ಅಂತ ಕೇಳಿದ್ದು ನಾನು. ಒಂದು ವೇಳೆ ಸೌಜನ್ಯಳಿಗೆ ನ್ಯಾಯ ಸಿಗದಿದ್ದರೆ ಅಂತ ದೇವಸ್ಥಾನದ ಅಗತ್ಯ ಇಲ್ಲ ಅಂತ ಹೇಳಿದ್ದು ನಾನು. ನಾನು ಅವತ್ತು ಹೇಳಿದ್ದೇನೆ JCB ಹೋಗಿಸ್ಬೇಕು ಅಂತ ಹೇಳಿ. ಯಾವ್ದಕ್ಕೆ ಹೇಳಿದ್ದು? ಅಂತ ದೇವಸ್ಥಾನ ಇದ್ದು ಏನ್ ಸ್ವಾಮಿ ಪ್ರಯೋಜನ? ಏನ್ ಪ್ರಯೋಜನ? ಹಾಗಾದ್ರೆ ಅಲ್ಲಿ ದೇವರಿಲ್ಲ, ಹಾಗಾದ್ರೆ ಅಲ್ಲಿ ಮಂಜುನಾಥ ಇಲ್ಲ, ಅಣ್ಣಪ್ಪ ಇಲ್ಲ, ಕಾಲಬುಡದಲ್ಲಿ ಆದಂತ ಒಂದು ಹೆಣ್ಣು ಮಗುವಿಗೆ ನ್ಯಾಯ ಸಿಗುದಿಲ್ಲ ಅಂತ ಹೇಳಿದ್ರೆ, ನಾನೊಬ್ಬ ಸನಾತನ ಹಿಂದೂ ಧರ್ಮದ ಪ್ರತಿಪಾದಕ, 1992 ನನಗೆ ವಯಸ್ಸು ಬಂದದ್ರಿಂದ ಇಲ್ಲಿ ತನಕ ಹೋರಾಟ ಮಾಡಿ ಒಂದು ನ್ಯಾಯ ಸಿಗುದಿಲ್ಲ ಅಂತ ಹೇಳಿದ್ರೆ, ಒಂದು FIR ಆಗುದಿಲ್ಲ ಅತ್ಯಾಚಾರಿಗಳ ಮೇಲೆ ಅಂತ ಹೇಳಿದ್ರೆ, ಕೋರ್ಟಿಗೆ ಹೋದ್ರೆ ಅಲ್ಲಿ ಸ್ಟೇ ಮಾಡಿ ಬಿಸಾಡ್ತಾರೆ ಅಂತ ಹೇಳಿದ್ರೆ, ಡಾಕ್ಟರ್ಗಳು ಎಲ್ಲ ದಾಖಲೆಗಳನ್ನು ನಾಶ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲಾ ರಾಜಕೀಯ ವ್ಯಕ್ತಿಗಳು ಅತ್ಯಾಚಾರಿಗಳ ಪರವಾಗಿ ನಿಲ್ತಾರೆ ಅಂತ ಹೇಳಿದ್ರೆ, ಎಲ್ಲಾ ಪೊಲೀಸ್ ಇಲಾಖೆ, ಎಲ್ಲಾ ಕಾನೂನಿನ ಅಡಿಯಲ್ಲಿರುವಂತ ಎಲ್ಲಾ ಸರ್ಕಾರಿ ಅಧಿಕಾರಿಗಳು ಈ ಅತ್ಯಾಚಾರಿಗಳ ಕಾಲಬುಡದಲ್ಲಿ ಸಾಯ್ತಾರೆ ಅಂತ ಹೇಳಿದ್ರೆ, ಇನ್ಯಾಕೆ ದುಡ್ಡು ಮಾಡ್ಲಿಕ್ಕೆ ದೇವಸ್ಥಾನವದು?
ದುಡ್ಡು ಮಾಡ್ಲಿಕ್ಕ? ಈ ರಾಜ್ಯದ ಮುಖ್ಯಮಂತ್ರಿಗಳು ಬಂದಲ್ಲಿ ಪ್ರಮಾಣ ಮಾಡ್ತಿರ್ಲಿಲ್ವಾ? ಆಣೆ ಪ್ರಮಾಣ ಆಗ್ತಿರ್ಲಿಲ್ವಾ? ಅಂತ ಜಾಗದಲ್ಲಿ ನ್ಯಾಯ ಸಿಗದಿದ್ರೆ ಯಾಕೆ ಬೇಕು ಸ್ವಾಮಿ ಅಂತ ದೇವಸ್ಥಾನ?